ನನಗೆ ಕುಂಟೆ ಬಿಲ್ಲೆ ಬರಂಗಿಲ್ರಿ, ಖೋಖೋ ಆಡ್ತೀನಿ ನಾನು.
ಏ ಖೋಖೋ ಎಲ್ಲ ನಮ್ಮಲ್ಲಿ ನಡೆಯೋದಿಲ್ಲ.
ಯಾಕೆ ಯಾಕೆ ನಡೆಯಲ್ಲ?
ಸಾಕ ಅವನು ಅವನು ಕಬಡ್ಡಿನ.
ನಮ್ಮ ಹುಡುಗರು ಬರ್ತೀರೇನ್ರಿ?
ಅಕ್ಕರ ಎಲ್ಲಿದ್ರಿ? ದೂರ ಬಂದಳ 10 ರೂಪಾಯಿ ಕೊಡ್ರಿ.
ನಮ್ ಹೆಣ್ಮಕ್ಳು ಯಾರ್ಯಾರು ಇದ್ರಿ ಎಲ್ರು ಜೋರಾಗಿ ಚಪ್ಪಾಳೆ ತಟ್ಟಿ. ವಾವ್! ವಾವ್, ವಾವ್, ನೋಡಲ್ಲಿ.
ಅಯ್ಯೋ ಅವಿ ಬಾ ಬಾಸ್ ಯಾವ ಸಾಕ್ ಬಿಡ್ರಿ, ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು ಮತ್.
ಸೌಂಡ್ ನೋಡಲ್ಲಿ ಹೆಣ್ಮಕ್ಳ ಸೌಂಡ್.
ಆ ಬರ್ಲಿ ಸೌಂಡ್ ನಮ್
ಏಯ್ ಎದಕ್ಕೆ ಚೀರ್ ಚೀರ್ ಗಂಟ್ಲ ಹರ್ಕೊಂತೇವ ನಿನ್ನ ಅವನ.
ಏ, ನೋಡ್ಲಿ ಚೆನ್ನಾಗ್ ಹೆಂಗಿರ್ಬೇಕು?
ಸೌಂಡ್ ಹೆಂಗಿರ್ಬೇಕು ಗೊತ್ತನ? ಕೇಳಾರ್ದನ ಬರ್ಬೇಕದ ಹೆಂಗಂದ್ರೆ ಇದು ತಾಕತ್ತಂದ್ರ.
ಅಲ್ಲ, ಸುಮ್ನೆ ಹ್ಯಾಂತ ಚುರುದ್ರ ಅಲ್ಲ, ಚಪ್ಪಾಳೆ ತಟ್ಬೇಕು. ನಮ್ ತಾಯಂದ್ರು ನೋಡಿ ಚೆನ್ನಾಗ್ ತಟ್ತಾರ ನೋಡಲ್ಲ.
ನಮಗ ಚಪ್ಪಾಳೆ ಆಗೋದಿಲ್ಲ, ಬರೇ ಚೊಕ್ಕ ಚೀರಾಡ್ಬೇಕು ನಮಗ.
ನಮಗೂ ಚೀರಾಡೋದ್ ಆಗುದಿಲ್ಲ, ಚಪ್ಪಳನೆ ತಡ್ತೀವಿ ನಾವು ಸಹ.
ಓ
ಅಣ್ಣ ಇನ್ನೊಮ್ಮೆ ಬರ್ಲಿ ಜೋರಿಗೆ.
ಹೌದು ಹೌದು. ಆ ಒಂದ್ಸಲ ಜೋರಾಗಿ ನನ್ ಸಪೋರ್ಟಿಗೆ ನಮ್ ತಾಯಂದ್ರ ಎಷ್ಟ್ ಜನ ಕುಂತಿರ್ರಿ ನೋಡ್ರಿ ಚಪ್ಪಾಳೆ.
ಅಯ್ಯ
ಆ ಬರ್ಲ.
ಆದ್ರೂ ಇಷ್ಟು ಕತ್ಲಿದ್ರು ನಾವ್ ಎಷ್ಟು ಮೀರಿ ಮೀರಿ ಮಿಂಚಿತೀವಿ ನೋಡಿ.
ಅವೇ ಅವ್ರ ಹೆಂಗ್ ಹೊಡ್ಯಾಕತ್ತಾರ ಹೇಳ?
ಹೆಂಗ್ ಹೊಡ್ಯಾತಾರ?
ಇದ್ಯಾವ್ದ ಇದು ಪಿಸಾಳಿ ಹೊಳ್ಳ ಮುಳ್ಳ ಕೇಳತ್ತಲ್ಲ ಅಂತಾರ ಅವ್ರು.
ಇಲ್ಲ, ಆಕ್ಚುಲಿ ಅದು ರೊಟ್ಟಿ ತಟ್ಟ ಕೈ ಅದು ನಿಮಗ್ ಮಾಡಿ ಮಾಡಿ ಹಾಕಿಸ್.
ನೀವ ಅಯ್ಯವ ಅಯ್ಯಯ್ಯ ನನ್ನ ತಾಯಿಯ, ಇತ್ತಿತ್ತಾಗ ಮತ್ತೆ ಲಡ್ಸಾಕ್ ಕಲಿತೀರಿ, ಎಲ್ಲಿ ಬಡಿಬೇಕ ನೀವು ಅವನ್ನ?
ಹಾ, ರೊಟ್ಟಿ ನಾವು ಎಷ್ಟೊಂದು ರೊಟ್ಟಿ ಮಾಡ್ಬೇಕು, ಕೈ ನೋವಾಗ್ತಾವ.
ಅಲ್ಲ ಅವ್ರು ಮಾಡಿರ್ಬೋದು, ನೀ ಯಾವಾಗ ಮಾಡಿ ತಾಯಿ?
ಏ ನಾವ್ ಮಾಡಿ.
ನನಗೆ ಕುಂಟೆ ಬಿಲ್ಲೆ ಬರಂಗಿಲ್ರಿ, ಖೋಖೋ ಆಡ್ತೀನಿ ನಾನು.
ಏ ಖೋಖೋ ಎಲ್ಲ ನಮ್ಮಲ್ಲಿ ನಡೆಯೋದಿಲ್ಲ.
ಯಾಕೆ ಯಾಕೆ ನಡೆಯಲ್ಲ?
ಚೊಕ್ಕ ಅವನು ಅವನು ಕಬಡ್ಡಿನ.
ನಮ್ಮ ಹುಡುಗರು ಬರ್ತೀರೇನ್ರಿ? ಈ ಕಳ್ಳ ನಕ್ಕ ಬಿಟ್ಟಾರ ನಂಗೆ. ಮಾವ ನಮ್ಮತ್ತಿ ಬಂದಾಳನ? ಬಂದಾಳ?
ಹಿಂಗ ಮಾಡಿ ಏಸು ಮಂದಿ ಮನಿ ಮುರಿದಿ ನೀನ.
ಹಾ, ಯಾರ್ ನಾನ? ಮನೆ ಉದ್ಧಾರ ಮಾಡಿ ನಾನು ಮುರಿದಿಲ್ಲ ಹಂಗೆಲ್ಲ.
ಏ ಮೈಲಾರಿ ಬೈ, ನೀನೇ ಬಾರೋ ಇಲ್ಲಿ. ಇವರು ನಿನಗ ನಮ್ಮ ಮನ್ಯಾಗಿಲ್ಲ ಇವರು.
ಏ ಯಾಕೆ ಯಾಕೆ ಯಾಕ? ನಮಗೂ ಜರ ಸಪೋರ್ಟ್ ಮಾಡ್ಬೇಕು.
ಸಾಧ್ಯನ ಇಲ್ಲ.
ಯಾಕಿಲ್ಲ?
ನಿಮಗ್ ಸಪೋರ್ಟ್ ಮಾಡಿ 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 ಊರಾಗ ಹೊತ್ತಾಳಾಗ್ಯವ್ ನಾವು.
ನಾವಿರೋದ್ರಿಂದನೇ ಇಷ್ಟೆಲ್ಲ ಮಾತಾಡ್ತಿರೋದು, ಇಲ್ಲಿ ನಿಂತ್ಕೊಂಡಿರೋದ್ರಿ ಇವ್ರು. ನಾವಿರೋದ್ರಿಂದನೇ ಇಷ್ಟೆಲ್ಲ ಮಾತಾಡತ್ರಿ ನೀವು. ಇಷ್ಟೆಲ್ಲ ಬೆಳೆಯೋದಕ್ಕೆ ಸಾಧ್ಯ ಹೆಣ್ಮಕ್ಳು.
ನಿದ್ದೆ ಮಾಡಿ ಇಲ್ಲ?
ನಿದ್ದೆ ಮಾಡಿಲ್ಲ, ಎರಡು ಪ್ರೋಗ್ರಾಮ್ ಮಾಡಿ ಬಂದೆ, ನಿದ್ದೆ ಬಂದೈತಿ.
ಕಾಕ ಕರಿತ ನೋಡಿ ಹೋಗು
ಯಾಕ?
ಕುಂಟೆ ಪಿಲ್ಲೆ ಆಡಕ.